ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬ್ಯಾಕೋಡ ಗ್ರಾಮದ ರೈತರು ರಸ್ತೆಗೆ ಆಗ್ರಹಿಸಿ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನ ನಡೆಸಿ ಶಿರಸ್ತೇದಾರ ಜಿಎಸ್ ರೋಡಗಿ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ರೈತ ಪರಶುರಾಮ ಹೊಸಮನಿ, ಬ್ಯಾಕೋಡ ಗ್ರಾಮದಿಂದ ಮಾಡಬಾಳಕ್ಕೆ ಹೋಗುವ ರಸ್ತೆಯನ್ನ ಅಲ್ಲಿನ ಪಟ್ಟಬದ್ಧ ಹಿತಾಸಕ್ತಿಗಳು ಕಟ್ಟಡವನ್ನ ಕಟ್ಟಿಕೊಂಡು ರಸ್ತೆಯನ್ನ ಬಂದ್ ಮಾಡಿರ್ತಾರೆ. ಊರಿಂದ ಊರಿಗೆ ಹೋಗುವವರಿಗೆ ಮತ್ತು ರೈತರ ಹೊಲಗಳಿಗೆ ಹೋಗಲು ಬಹಳ ತೊಂದರೆಯಾಗಿದೆ. ಗ್ರಾಮ ನಕ್ಷೆಯಲ್ಲಿ 33 ಫೂಟ ರಸ್ತೆ ಇದ್ದು, ಎರಡು ಬಾರಿ ತಹಶೀಲ್ದಾರರಿಗೆ ಮನವಿಯನ್ನ ನೀಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು 15 ದಿನ ಒಳಗಾಗಿ ಕಟ್ಟಡಗಳನ್ನ ತೆರವುಗೊಳಿಸಿ ರಸ್ತೆಯನ್ನ ಮಾಡದೆ ಹೋದರೆ ಜನ ಜಾನುವಾರುಗಳೊಂದಿಗೆ ತಹಶೀಲ್ದಾರ್ ಕಚೇರಿ ಮುಂದೆ ಧರಣಿ ಕೈಗೊಳ್ಳಲಾಗುವುದು ಅಂತ ಹೇಳಿ ಎಚ್ಚರಿಕೆಯನ್ನ ನೀಡಿದ್ರು.
ಕುರಿತು ಮಾನ್ಯರ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಬ್ಯಾಕ್ವರ್ಡ್ ಗ್ರಾಮಸ್ಥರು ಕೇಳಿಕೊಳ್ಳೋದೇನಂದ್ರೆ, ಮಾಡಬಾಳದಿಂದ ಬ್ಯಾಕ್ವರ್ಡ್ ರಸ್ತೆ ಬರುವಾಗ ಬ್ಯಾಕ್ವರ್ಡ್ದಿಂದ ಮಾಡಬಾಳಕ್ಕೆ ಹೋಗುವ ರಸ್ತೆ ಅಕ್ರಮವಾಗಿ ಹೋಟೆಲ್ ಮತ್ತು ಮನೆಗಳನ್ನು ಆ ರಸ್ತೆಯಲ್ಲಿ ಕಟ್ಟಿದ್ದಾರೆ. ಆದ ಕಾರಣ ನೂರಾರು ರೈತರು ಹೊಲಕ್ಕೆ ಹೋಗಲು ತೊಂದರೆ ಆಗುತ್ತಿದ್ದು, ಅದನ್ನು ತೆರವು ಮಾಡಬೇಕಾಗಿ ವಿನಂತಿ. ಈಗಾಗಲೇ ಮೂರು ಬಾರಿ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಮಾಡಿಕೊಂಡಿದ್ದರೂ ಕೂಡ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಆದ ಕಾರಣ ಈಗ ಇದು ರೈತರಿಂದ ಕೊನೆಯ ಮನವಿ ಸಲ್ಲಿಸ್ತಾ ಇದ್ದೇವೆ. ಈ ಮನವಿಯನ್ನು ಕ್ರಮ ಕೈಗೊಳ್ಳದೇ ಇದ್ದರೆ ಸಿಂದಗಿಯಿಂದ ಕಲಿಕೆರಿಗೆ ಹೋಗುವ ರಸ್ತೆಯನ್ನು ತಡೆದು ಮುಂದಿನ 15 ದಿನ ಸಮಯ ಕೊಟ್ಟು ಮುಂದಿನ ದಿನಮಾನಗಳಲ್ಲಿ ಸಿಂದಗಿಯಿಂದ ಕಲಿಕೇರಿ ರಸ್ತೆಯನ್ನು ಮೇನ್ ಹೆದ್ದಾರಿ ಇದಲ್ಲ, ಆ ಹೆದ್ದಾರಿಯನ್ನು ಮುಂದಿನ ದಿವಸ ಎಲ್ಲ ರೈತರು ಕೂಡ್ಕೊಂಡು ಬಂದ್ ಮಾಡಿ ನಮಗೆ ನ್ಯಾಯ ಸಿಗುವವರೆಗೂ ಕೂಡ ಆ ರಸ್ತೆಯನ್ನು ಬಂದ್ ಮಾಡ್ತೀವಿ ಅಂತಕ್ಕಂಥ ಇವತ್ತಿನ ದಿವಸ ನಾವೆಲ್ಲರೂ ಕೂಡಿ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಕೊಡ್ತಾ ಇದ್ದೀವಿ ಕೊನೆಯದಾಗಿ.
ಇದೇ ವೇಳೆ ತಹಶೀಲ್ದಾರ್ ಹಿಂಬಾಗಿಲಿನಿಂದ ಪಲಾಯನ. ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲು ಆಗಮಿಸಿದ್ದ ರೈತರೊಂದಿಗೆ ಬೇಜವಾಬ್ದಾರಿತನದಿಂದ ವರ್ತಿಸಿ ಮನವಿ ಕೂಡ ಸ್ವೀಕರಿಸದೆ ಹಿಂಬಾಗಿಲಿನಿಂದ ವಾಹನದಲ್ಲಿ ಮುಂದಿನ ಆಸನದ ಮೇಲೆ ಕುಳಿತುಕೊಳ್ಳದೆ ಹಿಂಬದಿಯ ಆಸನದ ಮೇಲೆ ಕುಳಿತು ತೆರಳಿದ ಘಟನೆ ನಡೆದಿದೆ. ಈ ಸಂದರ್ಭದಲ್ಲಿ ನಿಂಗಪ್ಪ ಬಾವಿಕಟ್ಟಿ, ರಾಯಪ್ಪ ಹಳಗೊಂಡ್, ಶ್ರೀಶೈಲ ನಾಯ್ಕೋಡಿ, ದರೆಪ್ಪ ಬಾವಿಕಟ್ಟಿ, ಅಮರೇಶ ಹಳಗುಂಡ, ಬಸವರಾಜ್ ತೇಗನೂರು, ದತ್ತು ನಾಗಾವಿ, ಸುರೇಶ್ ಹಳಗುಂಡ, ಅನಾಸಾಬ್ ನದಾಫ್, ಚಂದ್ರು ಹಂದ್ರಾಳ, ಯಲ್ಲಪ್ಪ ಚೋರಗಸ್ತಿ ಸೇರಿದಂತೆ ರೈತರು ಮತ್ತು ಗ್ರಾಮಸ್ಥರು ಅನೇಕರು ಉಪಸ್ಥಿತರಿದ್ದರು.
ಬ್ಯಾಕೋಡದ ರೈತರನ್ನು ನಿರ್ಲಕ್ಷಿಸಿರುವ ತಹಸೀಲ್ದಾರ್ ಸಾಹೇಬರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.